ನಮ್ಮ ಇವತ್ತಿನ ಒಂದು ಈ ಭೇಟಿ ಉದ್ದೇಶ ಏನಂತಂದರೆ, ಈ ಬರೋ ಭಾನುವಾರ ಭಾನುವಾರದಂದು ಎರಡು ಮುಖ್ಯವಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಒಂದು ಆರೋಗ್ಯ ಶಿಬಿರ. ಆರೋಗ್ಯ ಶಿಬಿರಕ್ಕೆ ಮುನ್ನ ಅಕ್ಟೋಬರ್ ಮೂವತ್ತರಂದು ಆಗಲೇ ಈ ಹಿಂದೆ ನಿಮ್ಗಾಗಲೇ ತಿಳಿಸಿದ್ವಿ, ಒಂದು ನಮ್ಮ ಇಮ್ಸ್ ಆಸ್ಪತ್ರೆಯಲ್ಲಿನೇ ಒಂದು ಆರೋಗ್ಯ ಶಿಬಿರ, ಅದು ಅಸೆಸ್ಮೆಂಟ್ ಕ್ಯಾಂಪ್ ಅಂತ ಕರಿತೇವೆ. ಡಿಸೆಬಿಲಿಟಿ ಯಾರಿಗೆ ಎಷ್ಟೆಷ್ಟು ಇರುತ್ತೆ ಅನ್ನೋದನ್ನು ಅಸೆಸ್ ಮಾಡ್ತಾರೆ. ಆ ದಿವಸ ಅಸೆಸ್ ಮಾಡಿ ಯಾವ್ಯಾವ ಥರದ ಇನ್ಸ್ಟ್ರೂಮೆಂಟ್ಸನ್ನು, ಡಿವೈಸಸನ್ನು ಅವ್ರಿಗೆ ಇಶ್ಯೂ ಮಾಡಬೇಕು, ಅವರ ಒಂದು ಅಸೆಸ್ಮೆಂಟ್ ಎಷ್ಟಕ್ಕೆ ಬೇಕಾಗುತ್ತೆ, ಅದು ಇಯರಿಂಗ್ ಏಡ್ಸ್, ಕಿವಿ ಕೇಳಿಸ್ತಲೇ ಇರುವಂಥವ್ರಿಗೆ ಕಿವಿ ಕೇಳಿಸೋದಕ್ಕೆ ಆ ಮಿಷಿನ್ಸ್ ಬರುತ್ತೆ, ಅವುಗಳನ್ನು ಕೊಡುವಂಥದ್ದು, ಕೆಲವೊಂದು ಸ್ಟಿಕ್ಸ್ಗಳನ್ನು ಕೊಡುವಂಥದ್ದು, ಸ್ಟ್ರೆಚಸ್ಗಳು, ವೀಲ್ ಚೇರ್ಸ್ಗಳನ್ನು. ಸೊ ಯಾರ್ಯಾರಿಗೆ ಆ ರೀತಿ ಅವಶ್ಯಕತೆ ಇರುತ್ತೆ ಅದೆಲ್ಲದನ್ನು ಮಾಡುವಂಥದ್ದಕ್ಕೆ ನಮ್ಮ ಇಮ್ಸ್ ಆಸ್ಪತ್ರೆ ಕಡೆಯಿಂದ ಅವರ ಸಹಯೋಗದಲ್ಲಿ ನಾವು ಮಾಡ್ತಾ ಇದ್ದೇವೆ, ಆರೋಗ್ಯ ಇಲಾಖೆ ಸಹಯೋಗದಲ್ಲಿ. ಈ ಒಂದು ಕಾರ್ಯಕ್ರಮದ ಒಂದು ಅಂತಿಮ ಘಟ್ಟ ಏನಂತಂದರೆ, ಈ ಆರೋಗ್ಯ ಶಿಬಿರದಲ್ಲಿ ಆ ಎಲ್ಲ ಫಲಾನುಭವಿಗಳು ಯಾರು ಬರ್ತಾರೆ ಅವ್ರುಗಳಿಗೆ ಅವರ ಅವಶ್ಯಕ ಇರುವಂತಹ ಸಲಕರಣೆಗಳನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ. ಆ ಒಂದು ಸಲಕರಣೆಗಳ ಒಂದು ಕಾರ್ಯಕ್ರಮದಲ್ಲಿ ನಾವು ನ- ಸಲಕರಣೆಗಳ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇರುವಂಥದ್ದು ಸುಮಾರು ಆ, ನಮ್ಮ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾಗಿರುವಂತಹ ಹೇಮಲೇಖಾ ಮೇಡಮ್ ಅವರು ಬರ್ತಾ ಇದ್ದಾರೆ, ಬೆಂಗಳೂರಿನಿಂದ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಕಲಬುರಗಿ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯಮೂರ್ತಿಗಳಾದ ನರೇಂದ್ರ ಪ್ರಸಾದ್ ಸಾಹೇಬರು ಸಹ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಈ ಹಿಂದಿನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂತಹ, ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂತಹ ನರೇಂದ್ರ ನಮ್ಮ ದಿನೇಶ್ ಕುಮಾರ್ ಸಾಹೇಬರು ಸಹ ಬರ್ತಾ ಇದ್ದಾರೆ.
ದಿನೇಶ್.
ಅವ್ರ ಜೊತೆಯಲ್ಲಿ ನಮ್ಮ ಅಶೋಕ್ ಎಸ್ ಕಿಣಿಗಿ ಸಾಹೇಬರು ಸಹ ಬರ್ತಾ ಇದ್ದಾರೆ. ನಾಲ್ಕು ಜನ ನ್ಯಾಯಮೂರ್ತಿಗಳ ಒಂದು ಸಮಕ್ಷಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ನ್ಯಾಯಾಲಯದ ಆವರಣದಲ್ಲಿಯೇ ಆಯೋಜನೆ ಮಾಡಿದ್ದೇವೆ. ಈ ಆರೋಗ್ಯ ಕಾರ್ಯಕ್ರಮದಲ್ಲಿ ಕೇವಲ ಕೇವಲ ಇವನ್ನು ವಿತರಣೆ, ಸಲಕರಣೆಗಳ ವಿತರಣೆ ಮಾತ್ರ ಅಲ್ಲ, ಅವುಗಳ ಜೊತೆಯಲ್ಲಿ ರಕ್ತದಾನ ಶಿಬಿರವನ್ನು ಸಹ ಆಯೋಜನೆ ಮಾಡಿದ್ದೇವೆ. ರಕ್ತದಾನ ಶಿಬಿರದಲ್ಲಿ ಸ್ವಇಚ್ಛೆಯಿಂದ ರಕ್ತದಾನ ಮಾಡುವಂಥವರು ಸಹ ಸಾರ್ವಜನಿಕರು, ನಮ್ಮ ವಕೀಲ ಮಿತ್ರರು ಹಾಗೂ ನಮ್ಮ ನೌಕರ ಮಿತ್ರರಲ್ಲೂ ಸಹ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಸಾಮಾನ್ಯವಾದಂತಹ ಆರೋಗ್ಯ ಸಪ್ ತಪಾಸಣೆಯ ಕಾರ್ಯಕ್ರಮ ಸಹ ಆಯೋಜನೆ ಮಾಡಿದ್ದೇವೆ. ಎಲ್ಲದೂ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ನಮ್ಮ ಇಮ್ಸ್ ಆಸ್ಪತ್ರೆಯ ಸಹಯೋಗ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಹಾಗೂ ನಮ್ಮ ವಿಶೇಷ ಚೇತನ ಸಬಲೀಕರಣ ಇಲಾಖೆ ಜಿಲ್ಲಾ ಘಟಕದಿಂದ ಹಾಗೂ ಎ ಪಿ ಡಿ ಸಂಸ್ಥೆ ಅದರ ವತಿಯಿಂದಲೂ ಸಹ ಈ ಈ ಕಾರ್ಯಕ್ರಮವನ್ನು ಮಾ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿದ್ದೇವೆ. ಅದೇನಪ್ಪ ಅಂತಂದರೆ, ನಮ್ಮ ಶೋರಾಪುರದಲ್ಲಿ ಈಗಾಗಲೇ ಸ್ಥಾಪನೆ ಆಗಿರುವಂತಹ ಎರಡನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅಲ್ಲಿಗೂ ಸಹ ಇದೇ ಅತಿಥಿಗಳು ಮುಂದುವರಿತಾರೆ. ಆ ಕಾರ್ಯಕ್ರಮವನ್ನು ಸಹ ನಾವು ಭಾನುವಾರ ನಮ್ಮ ಈ ಕಾರ್ಯಕ್ರಮದ ನಂತರ ಸುಮಾರು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಅಲ್ಲೂ ಸಹ ಆಯೋಜನೆ ಮಾಡಿದ್ದೇವೆ. ಇದು ಭಾನುವಾರದ ಎರಡು ಮುಖ್ಯವಾದಂತಹ ಕಾರ್ಯಕ್ರಮಗಳಾಗಿದ್ದರೆ, ಮತ್ತೊಂದು ನಾಳೆ ಬರ್ತಾ ಇರುವಂತಹ ರಾಷ್ಟ್ರೀಯ ಈ ವರ್ಷದ ರಾಷ್ಟ್ರೀಯ ಕೊನೆಯ ಲೋಕ ಅದಾಲತ್ ಏನಿದೆ, ನಾಲ್ಕನೆಯ ಲೋಕ ಅದಾಲತ್. ಈ ಲೋಕ ಅದಾಲತ್ನಲ್ಲಿ ನಾವು ಸುಮಾರು ಈಗಾಗಲೇ ಗುರುತಿಸಲ್ಪಟ್ಟಿರುವಂತಹ ಸುಮಾರು ಹತ್ತು ಸಾವಿರ ಪ್ರಕರಣಗಳಿದ್ದಾವೆ. ಆ ಹತ್ತು ಸಾವಿರ ಪ್ರಕರಣಗಳಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ವಿಲೇವಾರಿ ಆಗುವಂತಹ ಒಂದು ಸಂಭವ ಇದೆ. ಈ ಹಿಂದೆ ನಾವು ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಸುಮಾರು ಆರು ಸಾವಿರದ ಐನೂರು ಪ್ರಕರಣಗಳಷ್ಟು ವಿಲೆ ಆಗಿತ್ತು. ಅದರ ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಏಳು ಸಾವಿರದ ನಾನ್ನೂರು ಪ್ರಕರಣಗಳಾಗಿತ್ತು. ಈ ವರ್ಷದ ಈ ಒಂದು ಕೊನೆಯ ಲೋಕ ಅದಾಲತ್ನಲ್ಲಿ ಸುಮಾರು ಅದಕ್ಕಿಂತಲೂ ಹೆಚ್ಚು, ಏಳು ಸಾವಿರದ ನಾನ್ನೂರಕ್ಕಿಂತಲೂ ಹೆಚ್ಚು ಪ್ರಕರಣಗಳು ವಿಲೆ ಆಗ್ತವೆ ಅನ್ನೋ ಒಂದು ಸಂಭವವನ್ನು, ಒಂದು ಆಶಾವಾದವನ್ನು ನಾವು ಹೊಂದಿದ್ದೇವೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳು ಸಾರ್ವಜನಿಕವಾಗಿ, ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಸಾರ್ವಜನಿಕರಿಗೆ ನಮ್ಮ ಒಂದು ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಎಷ್ಟು ಒಂದು ಸೌಲಭ್ಯಗಳನ್ನು ಒದಗಿಸೋದಕ್ಕಾಗತ್ತೆ, ಸರ್ಕಾರಿ ಸೌಲಭ್ಯಗಳು ಲಭ್ಯವಿದೆ, ಅವುಗಳನ್ನು ತಲುಪಿಸುವಂಥ ಒಂದು ಯೋಜನೆಯನ್ನು ಹೊಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಗಳ ಬಗ್ಗೆ ಪ್ರಕಟಣೆಯನ್ನು ಮಾಡಿ ಸಾರ್ವಜನಿಕರಿಗೆ, ಹೆಚ್ಚು ಸಾರ್ವಜನಿಕರು ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗೋದಕ್ಕೆ ತಾವೆಲ್ಲ ಸಹಕರಿಸಬೇಕಂತ ತಮ್ಮಗಳಲ್ಲಿ ಕೇಳ್ಕೊಂತೇನೆ. ಕೆಲವು ಹುಣಸಗಿ ಆಗತ್ತೆ.
ಅಲ್ಲಿ ಯಾವ ಡಿಸ್ಟಿಕ್ ಕೋರ್ಟ್ ವರ್ಕ್ ಮಾಡೋದು?
ಎರಡನೇ ಎರಡನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸರ್. ಎರಡನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ. ಇಲ್ಲಿರುವಂಥ ಪ್ರಕರಣಗಳು ಮೊನ್ನೆ ಜೂನ್ ಎರಡರಂದು ಅದು ಪ್ರಾರಂಭ ಮಾಡಿದೆ ಕೆಲಸ. ಅದರ ಅಧಿಕೃತ ಉದ್ಘಾಟನೆ ಆಗಿರಲಿಲ್ಲ. ಅಧಿಕೃತ ಉದ್ಘಾಟನಾ ಕಾರ್ಯಕ್ರಮ ಭಾನುವಾರ ಆಗುತ್ತೆ. ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇದೆ.
ಜ ಜಡ್ಜಸ್ ನೀವು ಇದು ಮಾಡ್ತಾರೆ ಸರ್ ಅಲ್ಲಿ?
ಅಲ್ಲಿ ಸಾಹೇಬರು ಬರ್ತಾರೆ. ಆಡಳಿತಾತ್ಮಕ ನ್ಯಾಯಮೂರ್ತಿಗಳು ಅಂತ ಜಿಲ್ಲೆಗೆ ಒಬ್ಬರು ಇರ್ತಾರೆ.
ಹಾಂ ಹಾಂ
ಹಾಗೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಸ್ ಹೇಗಿರ್ತಾರೆ, ಹಾಗೆ ಪ್ರತಿ ಡಿಸ್ಟಿಕ್ ಕೋರ್ಟ್ಗಳಿಗೂ ಸಹ ಹೈಕೋರ್ಟಿಂದ ಒಬ್ಬೊಬ್ಬರು ಹೈಕೋರ್ಟ್ ಜಸ್ಟಿಸ್ಗಳಿರ್ತಾರೆ.
ಹೌದು, ಅವರೇ ಬಂದು ಸೆಟ್ಟಿಂಗ್ ಮಾಡ್ತಾರೆ sir.
ಅವರೇ ಬರ್ತಾರೆ.
Monthly once or twice
ಇಲ್ಲ ಸರ್, ಸಿಟ್ಟಿಂಗ್ ಅಂತಲ್ಲ, ಅಲ್ಲಿ ನಮ್ಮ ಥರನೇ ಒಬ್ಬರು ರೆಗ್ಯುಲರ್ ಇದ್ದಾರೆ.
ರೆಗ್ಯುಲರ್ ಇರ್ತಾರೆ ಸರ್.
ರೆಗ್ಯುಲರ್ ಇದ್ದಾರೆ ಸರ್.
ಅವರು ಯಾರು ಸರ್?
ಇನಾಗ್ರೇಷನ್ ಅಷ್ಟೇ ಈಗ.
ಯಾರು ಅವ್ರ ಹೆಸರು ಸರ್?
ಹಾಂ, ಅವ್ರ ಹೆಸರು ಯಮನಪ್ಪ ಬೊಮ್ಮಣಗಿ ಅಂತ. ಹಾಂ, Yamanappa ಬೊಮ್ಮಣಗಿ ಅಂತ.
Yamanappa Bommana,
ಅವರೀಗ ಸಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಜೂನ್ ಸೆಕೆಂಡಿಂದ ಅವ್ರದ್ದಿದೆ.
additional judge, additional D J S.
Additional second additional additional district judge. ಈಗ ಅಧಿಕೃತ ಉದ್ಘಾಟನೆ ಅಷ್ಟೇ.
ಸರ್, ಮೂರು ದಿವಸ ಅಲ್ಲಿ, ಮೂರು ದಿವಸ ಇಲ್ಲಿ.
ಇಲ್ಲ ಸರ್, ಅಲ್ಲೇ ಕಂಟಿನ್ಯೂಸ್ ರೆಗ್ಯುಲರ್. ಈಗ ಹುಣಸಗಿನೂ ಸೂನ್ ಆಗತ್ತೆ ಸರ್.
Court premises sir, ಅದೇ ಸೇಮ್
ಹಾಂ, ಸೇಮ್ ಸೇಮ್ ಅದೇ ಜಾಗದಲ್ಲೇ ಫಸ್ಟ್ ಫ್ಲೋರಲ್ಲಿದೆ.
First floor.
First ಫ್ಲೋರಲ್ಲಿ
ಏನು ಸ್ಟೇಜ್ ಸರ್ ಗುರುಮಿಟ್ಕಲ್ಲು ಹುಣಸಗಿ?
ಸರ್. ಹುಣಸಗಿ ಆಲ್ಮೋಸ್ಟ್ ಇನ್ನೊಂದು ಟೆನ್ ಡೇಸಲ್ಲಿ ವರ್ಕ್ ಕಂಪ್ಲೀಟ್ ಆಗುತ್ತೆ ಸರ್. ಈಗಾಗಲೇ ವರ್ಕ್ ತುಂಬ ಜೋರೇ ನಡೀತಾ ಇದೆ. ಗುರ್ಮಿಟ್ಕಲ್ಲು ನಿನ್ನೆಯಿಂದ ವರ್ಕ್ ಸ್ಟಾರ್ಟ್ ಆಗಿದೆ. ಅದು ಇನ್ನೊಂದು ಬಾ ವೀಕಲ್ಲಿ ರೆಡಿ ಆಗುತ್ತೆ ಸರ್.
ಆಲ್ಮೋಸ್ಟ್ ನಮಗೆ ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಹೈಕೋರ್ಟಿಂದಲೂ ಪರ್ಮಿಷನ್ ಬರುತ್ತೆ. ಅದು ಇದ್ರದ್ದು ಪೊಸೆಷನ್ ತೊಗೊಂಡ್ಬಿಟ್ಟಿದ್ದೀವಿ ಆಗಲೇ, ರೆಂಟು ಫಿಕ್ಸ್ ಆಗಿದೆ. ಒಂದು ಆ ಕಡೆ ಟೌನ್ ಹಾಲ್ದು ಗುರ್ಮಿಟ್ಕಲಲ್ಲಿದೆ ಟೌನ್ ಹಾಲ್ದು ಬಿಲ್ಡಿಂಗು, ಇಲ್ಲಿ ನಮಗೆ K B H N L building ಇದೆ ಹುಣಸಗಿಲಿ. ಎರಡು ರೆಂಟ್ ಫಿಕ್ಸ್ ಆಗಿ ಪೊಸೆಷನು ಬಂದಿದೆ. ವರ್ಕ್ ಕಂಪ್ಲೀಟ್ ಆಗ್ತಿದ್ದಂಗೆ ಆ ಕಡೆಯಿಂದ ಹೈಕೋರ್ಟಿಂದ ಸ್ಯಾಂಕ್ಷನ್ ಬರಬೇಕು. ಸ್ಯಾಂಕ್ಷನ್ ಬರ್ತಿದ್ದಂಗೆ ಜಡ್ಜಸ್ ಪೋಸ್ಟಿಂಗ್ ಆಗುತ್ತೆ.
ನೆಕ್ಸ್ಟ್ ಮಂತ್ವರೆಗೆ ಫಾರ್ಮಲ್ ಇನಾಗ್ರೇಷನ್ ಆಗುತ್ತೆ ಸರ್
ಆಗ್ಬೋದು ಸರ್, ಜನವರಿ ಆಲ್ಮೋಸ್ಟ್ ರೆಡಿ ಇರುತ್ತೆ. ಜನವರಿ
ಸರ್, ಈಗ ಹಳೆ ಬಿಲ್ಡಿಂಗ್
ಮುಂದಿನ ವರ್ಷಕ್ಕೆ.
ಹಾಂ ಅದಾಲತ್ ಅಂತ ಹೇಳಿ ಈಗ ಅದು ಆಲ್ರೆಡಿ ಒನ್ಸ್ ಇಲ್ಲಿ ಸಿಟ್ಟಿಂಗ್ ಮಾಡಿದೆ.
ಅದು
ನೆಕ್ಸ್ಟ್ ಸಿಟ್ಟಿಂಗ್ ಎಲ್ಲ ಅಲ್ಲೇ ಒಂದು ಸೆಪ್ರೇಟ್ ಹಾಲನ್ನೇ ಫಿಕ್ಸ್ ಮಾಡಿದ್ದೇವೆ. ಮತ್ತು ಬೇರೆ ಹಾಲ್ ಇದ್ದಿದ್ದು ಒಂದು ನಮ್ಮ ಕನ್ಸ್ಯೂಮರ್ ಕಮಿಷನ್ಗೆ ಒಂದು ಆಗಿದೆ, ಡಿಸ್ಟಿಕ್ ಕನ್ಸ್ಯೂಮರ್ ಕಮಿಷನ್. ಮತ್ತೊಂದು ಈಗಾಗಲೇ ನಮ್ಮ ಇದು ಬಂದಿದೆ, ಯಾವುದು ಸರ್ ಅದು ಮೊನ್ನೆ police home guard,
Home guard
ಹ್ಞೂ.
district home guard ಆಗಿದೆ.
ಗ್ರಾಹ.
ಮತ್ತೊಂದು ಈಗ ಲೋಕ ಲೋಕಾಯುಕ್ತದವರು ಪೊಲೀಸ್ ಸ್ಟೇಷನಿಗೆ ಮತ್ತೊಂದು ಕೇಳಿದ್ದಾರೆ.
ಅಂದರೆ ಯುಟಿಲೈಸ್ ಮಾಡ್ತಿದ್ರೆ ಚೆನ್ನಾಗಿರುತ್ತೆ ಸರ್, ಇಲ್ಲಾಂದ್ರೆ ಅದು ಡಸ್ಟ್ ಎಲ್ಲ ಬಿದ್ದು ಕಸ.
ಅದಕ್ಕೆ ಅದಕ್ಕೆ ಎಲ್ಲ ಅಲರ್ಟ್ ಆಗಿಬಿಟ್ಟಿದೆ, ಆಲ್ಮೋಸ್ಟ್ ಆಗೋಗ್ಬಿಟ್ಟಿದೆ. ಪಿ ಡಿ ಜೆ ಅದೊಂದು ಕೋರ್ಟೆ ಕೋರ್ಟಲ್ಲಿ ಏನಿತ್ತು ಅದೊಂದು ಪೆಂಡಿಂಗ್ ಇದೆ, ಅದನ್ನು ಇಷ್ಟ ಸೂನ್ ಆಕ್ಯುಪೈ ಮಾಡ್ತೇವೆ. ನಮಗೆ ಅದು ತುಂಬ ಅವಶ್ಯಕತೆ ಇದೆ. ಅಷ್ಟೇ ಕಸ ಪ್ಲಾಸ್ಟಿಕ್ಕು ತುಂಬಿಟ್ಟಿದೆ. ಪ್ರತಿ ವೀಕು ಹೋಮ್ ಗಾರ್ಡ್ ಅವರು ಒನ್ ಒನ್ ಡೇ ಕ್ಯಾಂಪ್ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದ ಒಂದೊಂದು ಸ್ಟೇಷನಿಂದ ಒಂದೊಂದು ಡೇ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಎನ್ ಎಸ್ ಎಸ್ ಕ್ಯಾಂಪ್ಸ್ ಏನು ಬೇರೆ ಕಡೆ ಎಲ್ಲೋ ಹೋಗಿ ಮಾಡ್ತಾರಲ್ಲ, ಅದು ಆನ್ಯುಯಲಿ ಒನ್ಸ್ ಒಂದೊಂದು ಕಾಲೇಜಿಂದ ಒಂದೊಂದು ಇದರಿಂದ ಫಿಕ್ಸ್ ಮಾಡಿ ಅಂತ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ವಿ ನೋಡಲ್ ಆಫೀಸರ್ ಒಬ್ರು ಎನ್ ಎಸ್ ಎಸ್ನವ್ರಿಗೆ. ಸೊ ಅವ್ರೆಲ್ಲರದು ಕ್ಯಾಂಪ್ಸ್ಗಳು ಮಾಡಿ ಆಗ ಸಿ ಎಮ್ ಸಿ ಕಡೆಯಿಂದ ಮತ್ತು ತಾಲೂಕುಗಳಲ್ಲಿ ಟಿ ಎಮ್ ಸಿ ಕಡೆಯಿಂದ ಈ ನಮಗೆ P H C C H C ಎಲ್ಲ ಬರೋ ಕಡೆ ಗ್ರಾಮ ಪಂಚಾಯತ್ ಕಡೆಯಿಂದ ಆ ಕಸ ಎತ್ಕೊಂಡು ಹೋಗುವಂಥ ಕೆಲಸ ಅವ್ರು ಮಾಡ್ತಾರೆ. ಕ್ಲೀನಿಂಗ್ ಕೆಲಸವನ್ನು ಇವ್ರು ಮಾಡ್ತಾರೆ. ಅದನ್ನು ಮೊನ್ನೆ ನಾವು ಹಿಂಸಿನ ಸಂಬಂಧಪಟ್ಟಂತೆ ಮೀಟಿಂಗ್ ಮಾಡಿದ್ವಿ, ಕ್ಲೀನಿಂಗ್ ಕೆಲಸ ಮಾಡಿಸೋದು
ಅಂಚಟೆ ಸಾಹೇಬ್ರು ಇದ್ದಾಗ ಒಂದು ತಿಂಗಳಿಗೆ ಒಂದು ಸಾರಿ ಅಥವಾ ಮೂರು ತಿಂಗಳಿಗೊಮ್ಮೆ ಒಂದು ಡ್ರೈವ್ ಮಾಡ್ತಾಯಿದ್ರು ಸರ್. ಅಂದರೆ ಒಂದು ಹಿಯರಿಂಗ್ ಮಾಡ್ತಾಯಿದ್ರು. ಏನಂದರೆ ಯಾವುದೇ ಪೇಪರ್ನಲ್ಲಿ ನಾ ಸಿವಿಕ್ ಏನಾದರೂ ಸಮಸ್ಯೆಗಳು ಪಬ್ಲಿಷ್ ಆಗಿತ್ತಂತಂದರೆ ಆ ಕಟ್ಟಿಂಗ್ ಮೇಲೇ ಸೋಮೋಟೋ ಕೇಸ್ ಮಾಡಿ ಅವರಿಗೆ ಎನ್ಕ್ವೈರಿ ಮಾಡಿ ಮುನ್ಸಿಪಾಲ್ಟಿ ಆಗಿರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಅದು ಒಂದು ಒಳ್ಳೆಯ ಮಾದರಿ ಕೆಲಸ ಆಗಿತ್ತು ಸರ್. ಅವಾಗ ಏನಾದರೂ ಅವರು ಕ ನಿಮ್ಮ ನಿಮಗೆ ಸ್ವಲ್ಪ ಹೆದರ್ಕೊಂಡು ಕೆಲಸ ಮಾಡುವಂಥ ಪರಿಸ್ಥಿತಿ ಒಂದು ಇದು ನಿರ್ಮಾಣ ಆಗಿತ್ತು. ಆ ಥರ ಮತ್ತೆ ರಿಪೀಟ್ ಮಾಡಲಿಕ್ಕಾಗುತ್ತೆ.
ಮಾಡ್ಬೋದು ಸರ್. ಅದು ನಮಗೆ ಪಬ್ಲಿಕ್ ನ್ಯೂಸೆನ್ಸ್ ಅಂತಂದು ಬರುತ್ತೆ.
ಹ್ಞೂ
ಸಾರ್ವಜನಿಕವಾದಂಥ ಯಾವುದಾದ್ರೂ ಒಂದು ಈ ರೀತಿ ಉಪದ್ರವ ಉಂಟು ಮಾಡುವಂಥದ್ದು ಏನಾದರೂ ಇದೆ, ತುಂಬ ಕಸರೆ ಇದೆ, ಕಸ ತುಂಬಿದ್ದಾರೆ, ಅದನ್ನೆಲ್ಲ ಸರಿ ಮಾಡಿಸ್ಬೇಕು, ಅದರಿಂದ ಸಾರ್ವಜನಿಕ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅಂಥದ್ದನ್ನೆಲ್ಲದನ್ನು ನಮಗೆ section ninety two C P ಸಿನಲ್ಲಿ ಬರುತ್ತೆ, ಅದನ್ನು ಮಾಡ್ಬೋದು.
ಹ್ಞೂ ಸರ್.
ಸ ಜಿಲ್ಲಾ ನ್ಯಾಯಾಲಯಕ್ಕೆ ಬರುವಂಥ ಅಧಿಕಾರ ಆಗಿದೆ.
ಇಲ್ಲ ಸರ್, ಅದೊಂದು ಸ್ವಲ್ಪ ಅದು ನಿಮ್ಮ ನಿಮ್ಮಿಂದ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸರ್.
ಹ್ಞೂ
ಸಿವಿಕ್ ಸರ್ವಿಸ್ ಏನಾದರೂ ಸರಿಯಾಗಿ ಮಾಡಬೇಕು ಅಂತಂದರೆ ಅವರು ನಿಮ್ಮಿಂದ ಬಂದ ಶಂಖದಿಂದ ಬಂದರೆ ತೀರ್ಥ. ಹಾಗಾಗಿ
ನಮಗೆ ಒಂದೇ ಏನಂತಂದರೆ ನಾವೇ ಅದನ್ನು ನೋಂದಣಿ ಮಾಡ್ಕೊಂಡು ನಾವೇ ಮಾಡುವಂಥದ್ದು ಹೆಚ್ಚು ಸಮಸ್ಯೆ ಉಂಟು ಮಾಡುತ್ತೆ.
ಇಲ್ಲ ಸರ್, ಪೇಪರ್ನಲ್ಲಿ ಬಂದಿರ್ತಾವಲ್ಲ ಕೆಲವೊಂದು ಜೆನ್ಯೂನ್ ಅದರಲ್ಲಿ.
ಅದನ್ನು ಸಾರ್ವಜನಿಕವಾಗಿ ಸಾರ್ವಜನಿಕರು ಯಾರಾದರೂ ಆ ಸಾರ್ವಜನಿಕ ಹಿತಾಸಕ್ತಿಯಿಂದ ಹಾಕಿದಾಗ ಅದಕ್ಕೆ ಸಂಬಂಧಪಟ್ಟಂಥದ್ದೆಲ್ಲ ಕಲೆ ಹಾಕಿ ಮಾಡ್ತಾರೆ.
ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಬೇಕೇ ಬೇಕಾಗತ್ತೆ. ಯಾವುದಿದೆ ದಾಖಲೆ, ಹೇಗಿದೆ?
ಡಿಸ್ಟಿಕ್ನಲ್ಲಿ ತ ಸ ಪಿ ಐ ಎಲ್ ಥರ ಕೊಡ್ಬೋದಲ್ಲ ಸರ್?
ಹ್ಞೂ, ನೀವೇ ಅದನ್ನು ಮಾಡ್ಬೋದು.
ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು.
ಜನ ಎಲ್ಲ ದಾಖಲೆ ಇಟ್ಕೊಂಡು ನಿಮಗೆ ಒಂದು ಕಂಪ್ಲೇಂಟ್ ಕೊಟ್ಟು ಕೊಡ್ಬೋದಲ್ಲ ಸರ್?
ಡಿಸ್ಟಿಕ್ ಕೋರ್ಟಲ್ಲೂ ಬರುತ್ತೆ. ಹ್ಞೂ ಹ್ಞೂ ಮಾಡ್ಬೋದು.
ನಿಮ್ಮ ಡಿ ಜಿ ಅವರಿಗೆ address ಮಾಡಿ ಕೊಡಿ.
Last time when I close M C H hospital.